Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
Friends, mobile tech in ಕನ್ನಡದ ಒಂದು ಹೊಚ್ಚ ಹೊಸ ಟ್ಯುಟೋರಿಯಲ್ ಒಂದಿಗೆ ನಾನು ಬಂದಿದ್ದೀನಿ. ಮೊಬೈಲ್ ಟೆಕ್ ಇನ್ ಕನ್ನಡದ ಎಲ್ಲ ವೀಕ್ಷಕರಿಗೂ ಸ್ವಾಗತ, ಸುಸ್ವಾಗತ. ಇವತ್ತೊಂದು ಹೊಚ್ಚ ಹೊಸ ಟ್ಯುಟೋರಿಯಲ್ ಒಂದಿಗೆ ಬಂದಿದ್ದೀನಿ. ಟ್ಯುಟೋರಿಯಲ್ ಏನಂದರೆ ವಿಡಿಯೋ ಡಿಸ್ಕ್ರಿಪ್ಷನ್. ವಿಡಿಯೋ ಡಿಸ್ಕ್ರಿಪ್ಷನ್ಗೆ ನೀವು ಪಿಕ್ಸಿ ಬಾಟು
WhatsApp, ninety-nine notifications.
Pixie ಬಾಟು ಅಥವಾ ಸೀನ್ ಎ I, ಈಗ ಬಂದಿರೋಂಥ A I feature Seeing A I ಅಂತೆ, ಅದು ಇನ್ಯಾವುದಾದ್ರು ಬೇರೆ ಬೇರೆ ಅಪ್ಲಿಕೇಶನ್ಗಳನ್ನ ಡಿಸ್ಕ್ರಿಪ್ಷನ್ ಮಾಡೋಕ್ಕೆ ಬಳಸ್ತಾ ಇದ್ದೀರಾ. ಆದರೆ ಒಂದು ಸ್ಕ್ರೀನ್ ರೀಡರ್ ಒಳಗಡೆ ಆ ಡಿಸ್ಕ್ರಿಪ್ಷನ್ ಬಂದುಬಿಟ್ರೆ ಹೆಂಗಿರುತ್ತಲ್ವಾ, ಹೆಂಗಿರುತ್ತೆ ಅಲ್ವಾ?
Phone.
ಬಂದುಬಿಟ್ಟಿದೆ ಫ್ರೆಂಡ್ಸ್. ಅದೇನಂತ ನಾನು ತೋರಿಸ್ತೀನಿ. ಜಿಶೋ ಪ್ಲಸ್ ಏನು ಯೂಸ್ ಮಾಡ್ತಿದ್ದೀರಾ, ಜಿಶೋ ಪ್ಲಸ್ ಕಾ ಸುಮಾರು ಅಡ್ವಾನ್ಸ್ ಯೂಸರ್ನ ಇಟ್ಕೊಂಡಿರುವಂಥ ಅಥವಾ ಅಡ್ವಾನ್ಸ್ ಫ್ಯೂಚರ್ನ ಇಟ್ಕೊಂಡಿರುವಂಥ
Phone.
Application ಆಗಿರುತ್ತೆ. ಅದರಲ್ಲೇ ಒಂದು ವೀಡಿಯೋ ಡಿಸ್ಕ್ರಿಪ್ಷನ್ ಆಪ್ಷನ್ ಬಂದಿದೆ. ಎಲ್ಲಿದೆ ಅಂತ ನಾನು ತೋರಿಸ್ತೀನಿ. ಸ್ವಲ್ಪ ಅಪ್ ಆ್ಯಂಡ್ ರೈಟ್ ಮಾಡಬೇಕಾಗುತ್ತೆ.
Functions menu.
Function menu, ಇದರಲ್ಲಿ ಈ ರೆಕಗ್ನೇಷನ್ ಮೆನ್ಯೂ ಒಳಗಡೆ ಹೋಗಬೇಕಾಗುತ್ತೆ ನಾವು.
Recognition menu.
ಇದರಲ್ಲಿ ಒಂದು ಆಪ್ಷನ್ ಇದೆ, ತೋರಿಸ್ತೀನಿ.
Recognition menu. Record translation.
ಇದರಲ್ಲಿ ಸುಮಾರು ಥರದ ಆಪ್ಷನ್ಗಳಿದ್ದಾವೆ. ಇದರ ಮೇಲೆ ಕನ್ನಡದಲ್ಲಿ ವೀಡಿಯೋ ಮಾಡಿದ್ರು ಮಾಡಿರ್ಬೋದೋ ನನಗೆ ಗೊತ್ತಿಲ್ಲ. ಅದೆಲ್ಲ ತೋರಿಸ್ತಾ ಹೋಗ್ತೀನಿ. ಯಾವುದೋ ಪ್ರಾಕ್ಟಿಕಲಾಗಿ ತೋರಿಸಲ್ಲ. ಟ್ರಾನ್ಸ್ಲೇಷನ್ ಇದೆ, Scene recognition, scene ಅಲ್ಲೂ ಇದೆ, ಇದರಲ್ಲೂ ಇದೆ.
Scene recognition. Text recognition.
Text recognition ಅಂದರೆ ಟೆಕ್ಸ್ಟ್ ಮೇಲೆ ಫೋಕಸ್ ಇಟ್ಟು, ವಾಟ್ಸಪ್ಪಲ್ಲೋ ಯೂಟ್ಯೂಬಲ್ಲೋ ಎಲ್ಲ ಇದ್ರೆ ಟೆಕ್ಸ್ಟ್ ಮೇಲೆ ಫೋಕಸ್ ಇಟ್ಟು ಸ್ವಲ್ಪ ಅಪ್ ಆ್ಯಂಡ್ ರೈಟ್ ಮಾಡಿ ರೆಕಗ್ನೇಷನ್ ಮೆನು ಒಳಗಡೆ ಬಂದು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಟೆಕ್ಸ್ಟ್ ರೀಡ್ ಮಾಡಿಕೊಡುತ್ತೆ. ಅದು ಇಂಗ್ಲೀಷಲ್ಲಿ ಮಾತ್ರ ಇದೆ.
Face recognition.
Face recognition ಕೂಡ ಮಾಡುತ್ತೆ.
Recognize captcha.
Captcha ಕೂಡ ರೆಕಗ್ನೈಸ್ ಮಾಡ್ಬೋದು. ಯಾಕಂದರೆ ಕ್ಯಾಪ್ಚಾ ಇಮೇಜ್ ರೂಪದಲ್ಲಿರುತ್ತೆ. ಮೊಬೈಲ್ ಆಧಾರ್ ಅಥವಾ ಎಮ್ ಆಧಾರ್ ಅವ್ರು ಏನು ಏನು ಮಾಡಿದ್ದಾರೆ, ಆಡಿಯೋ ರೂಪದಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರೆ, ಬ್ಲೈಂಡ್ಸಿಗೆ ಅಥವಾ ದೃಷ್ಟಿ ದೋಷ ಉಳ್ಳಂಥ ಕಮ್ಯುನಿಟಿಗೆ ಹೆಲ್ಪ್ ಆಗಲಿ ಅಂತ. ಆದರೆ ಎಲ್ಲ ಫೋನಲ್ಲೂ ಕೊಟ್ಟಿಲ್ಲ ಆ ಥರ ಇವ್ರು. ಆದರೆ ಜಿಶೋ ಒಳಗಡೆ ನಾವು ಕ್ಯಾಪ್ಚಾನ ರೆಕಗ್ನೈಸ್ ಮಾಡ್ಬೋದು ಇದ್ರ ಮೂಲಕ.
Recog- recognize captcha. Recognition results. Recognize the focused icon. Slider. Recognize the focused icon.
Focused icon ಅಂದರೆ ನಿಮ್ಮ ಆ್ಯಪ್ನ ಐಕಾನ್, ಆ್ಯಪ್ನ ಐಕಾನು, ಗ್ರೂಪ್ ಐಕಾನು ಇವೆಲ್ಲ ರೆಕಗ್ನೈಸ್ ಮಾಡ್ಬೋದು.
Slider verification. Exam recognition. Describe currently focused item.
Currently focus item. ನಾನು ಜಿಶೋ ಒಳಗಡೆ ಬರೋಕ್ಕಿಂತ ಮುಂಚೆ ಫೋನ್ ಮೇಲೆ ವಾಟ್ಸಪ್ ಮೇಲೆ ಫೋಕಸ್ ಇತ್ತು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವಾಟ್ಸಪ್ ಅಂತ ತೋರಿಸುತ್ತೆ ಅದು.
Describe entire screen. Detail. Describe entire screen.
Entire screen, ಇಡೀ ಫೋನ್ನ ಸ್ಕ್ರೀನ್ ಕೂಡ ಡಿಸ್ಕ್ರೈಬ್ ಕೂಡ ಮಾಡ್ಬೋದು.
Detailed description of focused item. Detailed description. Inquire by voice. Inquire by voice. Inquire by voice about current video description.
Video description Jieshuo new ಅಪ್ಡೇಟಲ್ಲಿ ಅಥವಾ ಸಿ ಎಸ್ ಆರ್ ನ್ಯೂ ಅಪ್ಡೇಟಲ್ಲಿ ಬಂದಿರುವಂಥ ಡಿಸ್ಕ್ರಿಪ್ಷನ್ ಏನಂತಪ್ಪ ಅಂದರೆ ಏನಂತಪ್ಪ ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನ್. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಥವಾ ಈ ನಾನು ಪ್ರಾಕ್ಟಿಕಲ್ ಆಗಿ ತೋರ್ಸೋಕೆ ಹೋಗ್ತೀನಿ. ನಾನು ವಾಟ್ಸಪ್ ಓಪನ್ ಮಾಡ್ತೀನಿ.
WhatsApp. WhatsApp. Emoji. Forward. Play video.
ಇಲ್ಲೊಂದು ವಿಡಿಯೋ ಇದೆ ನನ್ನ ಹತ್ರ, ಈ ವಿಡಿಯೋ ಪ್ಲೇ ಮಾಡ್ತೀನಿ.
WhatsApp.
One per zero reaction. Reply. Pause. Play.
ವಿಡಿಯೋನ ಪಾಸ್ ಮಾಡಿದ್ದೀನಿ. ಈಗ ನಾನು ಸ್ವೈಪ್ ಅಪ್ ಆ್ಯಂಡ್ ರೈಟ್ ಮಾಡಿ ತಗೋತೀನಿ ರೆಕಗ್ನೇಷನ್ ಏನು.
Functions menu. Recognition. Recognition menu.
ಲಾಸ್ಟಲ್ಲಿ ವಿಡಿಯೋ ಡಿಸ್ಕ್ರಿಪ್ಷನ್ ಇದೆ.
Cancel. Recognition. Detailed dis. Detailed dis. Inquire by. Inquire. Video description.
Video description ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ನೋಡೋಣ ಏನು ಡಿಸ್ಕ್ರಿಪ್ಷನ್ ತೋರಿಸುತ್ತೆ.
Video description started.
Started.
Back. Black star. Black. Back, play. Reply. Reaction. zero one seven percent. zero zero. More options.
ಯಾಕೋ ತೋರಿಸ್ತಾ ಇಲ್ಲ
zero seven zero. Reaction. Reply. Play. The pause.
ನೋಡೋಣ.
Play. Back. Play. Pause. The characters in the picture wear a pair of round glasses, their hair is slightly messy, and their expressions look serious or focused. He was wearing a dark coat, and the background was blurred, mainly focusing on this character. The video playback bar shows that the duration of the video is one minute and the current playback time is six seconds. Play.
ನೋಡಿ ಫ್ರೆಂಡ್ಸ್, ಡಿಸ್ ಕ್ಯಾಪ್ಚ ಇದು ಡಿಸ್ಕ್ರಿಪ್ಷನ್, ವಿಡಿಯೋ ಡಿಸ್ಕ್ರಿಪ್ಷನ್ನ ರೀಡ್ ಮಾಡಿ ತೋರಿಸಿದೆ, ಮತ್ತೆ ತೋರಿಸ್ತಾ ಇದೆ
The characters in the picture are wearing sunglasses and their hair is combed back, which is very cool and confident. His expression is focused, as if immersed in music. The progress bar of the player shows that the song has been played for twenty-eight seconds, with a total duration of one minute. There, back, play.
ನೋಡಿ ಫ್ರೆಂಡ್ಸ್, ಇದೇ ವಿಡಿಯೋ ಡಿಸ್ಕ್ರಿಪ್ಷನ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, share ಮಾಡಿ.
The screen shows a screenshot of a video. The figure in the picture wears a pair of glasses and seems to be looking at something intently. His expression looks serious or thoughtful. He may be thinking or observing something important. The background is vague, so we can't clearly see the specific environmental information.
ನೋಡಿ ಫ್ರೆಂಡ್ಸ್, ಸ್ಕ್ರೀನ್ನ ಸುತ್ತಮುತ್ತ ಅಥವಾ ವಿಡಿಯೋ ಬ್ಯಾಕ್ಗ್ರೌಂಡಲ್ಲಿ ಏನೇನಿದೆ ಎಲ್ಲ ರೀಡ್ ಮಾಡಿ ತೋರಿಸ್ತಾ ಇದೆ.
Back.
ಇದು ಇವತ್ತಿನ ವಿಡಿಯೋ ಆಗಿತ್ತು.
The screen shows a screenshot of a video. Mess attach.
ಇದು ಇವತ್ತಿನ ವಿಡಿಯೋ ಆಗಿತ್ತು. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.